Hi friends, welcome to K P S Property in Mysore. ನಾನಿವತ್ತು ನಿಮಗೆ ತರ್ಟಿ ಫಾರ್ಟಿ ಮೂಡ ಅಲಾಟೆಡು ವಿಜಯನಗರ ಫೋರ್ ಸ್ಟೇಜಲ್ಲಿ duplex Houseನ ತೋರಿಸ್ತಾ ಇದ್ದೀನಿ. ಇದು ಬಂದು ಆಪೋಸಿಟ್ park ಇದೆ, ಫಾರ್ಟಿ ಫೀಟ್ ರೋಡ್ ಇದೆ, pillar construction, granite flooring, all teak ಇದೆ. ನೋಡಿ, ಇದು ನಿಮಗೆ ನೋಡ್ತಿರ್ಬೋದು, ಫ್ರಂಟ್ ಎಲಿವೇಷನ್ನು ನೋಡ್ತಿರ್ಬೋದು ನೀವು ವಿಡಿಯೋದಲ್ಲಿ. West facing site, north door ಮಾಡಿದ್ದಾರೆ, ಆಲ್ ಟೀಕ್ ಯೂಸ್ ಮಾಡಿದ್ದಾರೆ. ಜಾಗ್ವಾರ್ ಫಿಟ್ಟಿಂಗು ಹಾಕ್ಕೊಡ್ತಾರೆ, ಇನ್ನೂ ಫಿಟ್ಟಿಂಗ್ಸ್ ಹಾಕಿಲ್ಲ. ಫಿಟ್ಟಿಂಗ್ಸ್ ಒಂದು ವರ್ಕು ಪೆಂಡಿಂಗ್ ಇದೆ, ಇನ್ನೆಲ್ಲ ಫಿನಿಶ್ ಮಾಡಿದ್ದಾರೆ. ವಿತ್ ಫುಲ್ಲಿ ಫರ್ನಿಶ್ಡ್ ಮಾಡಿದ್ದಾರೆ. ಸ್ವಂತಕ್ಕಿಂತ ಕಟ್ಕೊಂಡಿರುವಂಥ ಮನೆ ಇದು, ತುಂಬ ನೀಟಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡಿ, ನಿಮಗೆ ಫೋರ್ ವೀಲರ್ ನಿಡ್ಕೊ ನಿಲ್ಲಿಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಫೋರ್ ವೀಲರು ನಿಲ್ಲಿಸ್ಕೋಬೋದು, ಕಾರ್ ಪಾರ್ಕಿಂಗು ಇನ್ಸೈಡು ಕೂಡ ನಿಲ್ಲಿಸ್ಕೋಬೋದು. ಬನ್ನಿ, ಒಳಗಡೆ ಯಾವ ರೀತಿ ಮಾಡಿದ್ದಾರೆ ನಾನು ನಿಮಗೆ ಪಿನ್ ಟು ಪಿನ್ ತೋರಿಸ್ತಾ ಹೋಗ್ತೀನಿ. ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ ಎಲ್ಲ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನೀವೇನು ಮಾಡಬೇಕು ಅಂದರೆ, ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ ನನ್ನ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಸಬ್ಸ್ಕ್ರೈಬು. ಬನ್ನಿ, ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಫ್ರೆಂಡ್ಸ್, ಏನಂತಂದರೆ ನೀವು ಯಾವುದೇ ವಿಡಿಯೋ ನೋಡಿದ್ರೂ ಪೂರ್ತಿ ನೋಡಿ. ಪೂರ್ತಿ ನೋಡಿದಾಗಲೇ ನಿಮಗೆ ಅರ್ಥ ಆಗೋದು. ಏಕೆಂದರೆ ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ನಿಮ್ಗೆ ಏನೂ ಗೊತ್ತಾಗಲ್ಲ. ಈಗ ನಾನು ಪಾರ್ಕಿಂಗ್ ಲಾಟ್ ತೋರಿಸ್ತಾ ಇರ್ತೀನಿ, ನೆಕ್ಸ್ಟ್ ನೀವು ಒಂದು ಎರಡು ನಿಮಿಷ ಸ್ಕಿಪ್ ಮಾಡಿ ಹಾಲ್ಗೋ ಕಿಚನ್ಗೋ ಹೋದರೆ ಇದು ಹೆಂಗಿತ್ತು ಇದು ಹೆಂಗಿತ್ತು ಅಂತ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ನೋಡಿ, ಇಲ್ಲಿ ನಿಮಗೆ ಒಂದು ಇನೋವಾ ಕಾರ್ನೇ park ಮಾಡ್ಕೋಬೋದು, ಅಷ್ಟು ಸ್ಪೇಸ್ ಬಿಟ್ಟಿದ್ದಾರೆ. ಫ್ರಂಟ್ ಎಲ್ಲ ಟೈಲ್ ಯೂಸ್ ಮಾಡಿದ್ದಾರೆ. ಆ್ಯಕ್ಚುಲಿ ಅವರು ಇರೋದಕ್ಕೆ ಅಂತ ಕಟ್ಕೊಂಡಿರುವಂಥ ಮನೆ ಇದು. ಸುತ್ತ ಜಾಗ ಬಿಟ್ಟಿದ್ದಾರೆ. ಹಾಗೆ ಸೇಫ್ಟಿ ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ನೋಡಿ, ನಿಮಗೆ ಇಲ್ಲಿ ಬ್ಯಾಕ್ ಸೈಡ್ ಕಾಣ್ಬೋದು ಸೇಫ್ಟಿ ಗ್ರಿಲ್ ವರ್ಕು, ಇಲ್ಲೂ ಕೂಡ ಗ್ರಿಲ್ ವರ್ಕ್ ಮಾಡಿದ್ದಾರೆ. ಮೇನ್ ಡೋರು ನಾರ್ತ್ ಫೇಸಿಂಗು, ಅಂದರೆ ನಂದಿ ಬಾಗಿಲು ಅಂತ ಹೇಳ್ತಾರಲ್ಲ, ನಂದಿ ಬಾಗಿಲಿಗೆ ಇಟ್ಟಿದ್ದಾರೆ. ಓಪನ್ ಕಿಚನ್ ಇದೆ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಎಂಟ್ರೆನ್ಸು, ಮೇನ್ ಡೋರು, ಟೀಕು. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಹಾಲ್ ಸಿಗುತ್ತೆ, ಓಪನ್ ಕಿಚನ್ ಇದೆ, P O P false ceiling ಮಾಡಿದ್ದಾರೆ, ವಿನಿಯರ್ ಯೂಸ್ ಮಾಡಿದ್ದಾರೆ. ನೋಡಿ, ನಿಮಗೆ P O P false ceiling ಮತ್ತು ಟಿ ವಿ ಕ್ಯಾಬಿನೆಟ್ಟು.
ಯಾರೆಲ್ಲ ವಿಡಿಯೋಗಳು ನೋಡ್ತೀರಾ ದಯವಿಟ್ಟು ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನಿಮಗೆ ಸ್ಪೇಷಿಯಸ್ ಆಗಿ ಹಾಲು ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಪೂಜಾ ರೂಮ್ ಮಾಡಿದ್ದಾರೆ ಟಿ ವಿ ಕ್ಯಾಬಿನೆಟ್ ಪಕ್ಕನೇ, ಅದು ನೀವು ನೋಡ್ಬೋದು. ಗ್ಲಾಸು ಹಾಕ್ಕೊಡ್ಬೇಕು, ರೆಡಿ ಇದೆ, ಫಿನಿಶ್ ಮಾಡಿಕೊಡ್ತಾರೆ. ಎಲ್ಲ ವರ್ಕ್ನು ಫಿನಿಶ್ ಮಾಡಿಕೊಡ್ತಾರೆ. ಫೈನಲ್ ಸ್ಟೇಜಲ್ಲಿದೆ ನೋಡಿ. ನಿಮಗೆ ಹಾಲು ಇಷ್ಟು ಸ್ಪೇಸಿಯಸ್ ಆಗಿದೆ. ಹಾಗೆ ಅವಾಗಲೇ ಹೇಳ್ದಂಗೆ ನಾನು ನಿಮಗೆ ಇಲ್ಲಿ open kitchen with dining hall ಇಲ್ಲಿದೆ ನೋಡಿ. ಕಿಚನ್ನು ತುಂಬ ಸ್ಪೇಸಿಯಸ್ ಆಗಿದೆ. ಕಬೋರ್ಡ್ಸು ಅಷ್ಟೇ ನಿಮಗೆ ತುಂಬ ಕಬೋರ್ಡ್ಸ್ ಮಾಡಿದ್ದಾರೆ ಥಿಂಗ್ಸ್ ಇಡೋದಕ್ಕೆ. ಪೈಪ್ಲೈನ್ ಮಾಡಿದ್ದಾರೆ ಸಿಲ ಗ್ಯಾಸ್ಗೆ, ಔಟ್ಸೈಡು ಸಿಲಿಂಡರ್ ಇಟ್ಕೊಳ್ಳೋ ಥರ. ಹಾಗೆ ನಿಮಗೆ ಇಲ್ಲಿ ಯುಟಿಲಿಟಿ ಮತ್ತು ನಿಮಗೆ ಪಾತ್ರೆ ವಾಶ್ ಮಾಡ್ಕೊಳ್ಳೋದಕ್ಕೆ ಡಿಶ್ ವಾಶ್ ಬರುತ್ತಲ್ಲ, ಅದಕ್ಕೆ ನಿಮಗೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಅದಾರು ಇಟ್ಕೋಬೋದು, ಇಲ್ಲ ವಾಷಿಂಗ್ ಮಿಷನ್ ಇಟ್ಕೋಬೋದು, ಫ್ರಿಜ್ಜು ಕೂಡ ಇಟ್ಕೋಬೋದು. ಅಲ್ಲಿ ಸ್ಪೇಸ್ ಬಿಟ್ಟಿದ್ದಾರೆ. ಮತ್ತು ನಿಮಗೆ ಈ ಸ್ಟೇರ್ ಕೇಸ್ ಕೆಳಗಡೆ U P S point provision ಮಾಡಿದ್ದಾರೆ. ಇಲ್ಲಿ ಕೂಡ ಡಿಶ್ ವಾಶ್ ಇಟ್ಕೋಬೋದು, ತೋರಿಸ್ತೀನಿ ಅದನ್ನು. ಎಲ್ಲಿ ನಿಮಗೆ ಯುಟಿಲಿಟಿ ಏನಿದೆ ಅಲ್ಲಿ ಇಟ್ಕೋಬೋದು, ತೋರಿಸ್ತೀನಿ ಅದನ್ನು ನಾನು. ನೋಡಿ, ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ, ಇಲ್ಲಿ ಗ್ರಿಲ್ ವರ್ಕ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಸೇಫ್ಟಿ ಡೋರ್ ಹಾಕಿದ್ದಾರೆ. ಸರ್ವೆಂಟ್ ಯಾರು ಬಂದರೆ ಇಲ್ಲಿಂದ ಎಂಟ್ರಿ ಕೊಡೋದಕ್ಕೆ ಇಲ್ಲಿ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ಜಾಗನ ಯೂಟಿಲೈಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನಿಮಗೆ ಸ್ಟೇರ್ ಕೇಸ್ ಪಕ್ಕ ಒಂದು ಜನರಲ್ ಟಾಯ್ಲೆಟ್ ಪ್ರೊವೈಡ್ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ. ಇಲ್ಲಿ ಒಂದು ಹ್ಯಾಂಡ್ ವಾಶ್ ಸಿಂಕ್ ಬರುತ್ತೆ, ಬೇಸನ್ ಬರುತ್ತೆ. ಇಲ್ಲಿ ನಿಮಗೆ ಅದನ್ನು ಇಡೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಇದು ವೆಸ್ಟ್ ಫೇಸಿಂಗಲ್ಲಿ ಒಂದು ಸ್ಟ್ಯಾಂಡರ್ಡ್ ಪ್ಲಾನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ವರ್ಕು ಕೂಡ ವರ್ಕ್ಮ್ಯಾನ್ಶಿಪ್ ತುಂಬ ಚೆನ್ನಾಗಿದೆ. ಫಿಟ್ಟಿಂಗ್ಸ್ ಎಲ್ಲ ಜಾಗ್ವಾರ್ ಬರುತ್ತೆ, ವಾಲ್ ಮೌಂಟೆಡ್ ಕಮೋಡ್ ಬರುತ್ತೆ. ತುಂಬ ಸ್ಪೇಸಿಯಸ್ ಆಗಿದೆ ಬಾತ್ರೂಮ್ ಕೂಡ. ಹಾಗೆ ಇದ್ರ ಪಕ್ಕದಲ್ಲೇ ನಿಮಗೆ ಬೆಡ್ರೂಮ್ ಇದೆ, ಅದನ್ನು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದಕ್ಕೂ ಕೂಡ ಪಿ ಒ ಪಿ ಮಾಡಿದ್ದಾರೆ. ತುಂಬ ಡೀಸೆಂಟಾಗಿ ಕಲರ್ನ ಚಾಯ್ಸ್ ಮಾಡಿದ್ದಾರೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಫ್ಲೋರ್ಲಿ ಬಂದು ನಿಮಗೆ ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಬನ್ನಿ ಯಾವ ರೀತಿ ಇದೆ ತೋರಿಸ್ತೀನಿ. ಅದರಲ್ಲಿ ಕಾಟೆಲ್ಲ ಮಾಡಿದ್ದಾರೆ, ಅದನ್ನು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದು ಇದೆಯಲ್ಲ ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ, ಮತ್ತು ನಿಮಗೆ ಸ್ಪೇಸಿಯಸ್ ಆಗಿದೆ. ಹತ್ತೋದಕ್ಕೆ ನಿಮಗೆ ಕಂಜೆಸ್ಟೆಡ್ ಇಲ್ಲ. ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಹಾಕಿ ತುಂಬ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ, ತುಂಬ ಪ್ಲ್ಯಾನ್ ಆಗಿ ಮಾಡಿದ್ದಾರೆ.
ಇಲ್ಲಿ ಮೇಲ್ಗಡೆ ಬಂದರೆ ನಿಮಗೆ ಒಂದು ಸ್ಮಾಲ್ ಹಾಲ್ ಬರುತ್ತೆ. ಇಲ್ಲಿ ಒಂದು ನೀವು ಟಿ ವಿ ಕ್ಯಾಬಿನೆಟ್ಟು, ಹಾಲು, ಫರ್ನಿಚರ್ಸ್ ಏನೇ ಏನೇ ಇದ್ರೂ ಯುಟಿಲೈಸ್ ಮಾಡ್ಬೋದು. ಇಲ್ಲಿ ಕೂಡ ಪಿ ಒ ಪಿ ಮಾಡಿದ್ದಾರೆ ಹಾಲ್ಗೆ. ತುಂಬ ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ಹಾಗೆ ನಿಮ್ಮದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ K P S property in Mysuru. ಈ ಪಾಲಿಸ್ ಎಲ್ಲ ನಿಮಗೆ ತುಂಬ ಮ್ಯಾಟ್ ಫಿನಿಶಿಂಗ್ ಮಾಡಿದ್ದಾರೆ ನೋಡಿ. ಇದು ಟಿ ವಿ ಕ್ಯಾಬಿನೆಟ್ಟು. ಆವಾಗಲೇ ಹೇಳ್ತಿದ್ದೆ, ನಿಮ್ಮದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ K P S property in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿಕೊಡ್ತೀನಿ. ಮೇಲ್ಗಡೆ ಇರುವಂಥ ಎರಡು ಬೆಡ್ರೂಮು ತುಂಬ ಸ್ಪೇಸಿಯಸ್ ಆಗಿದೆ, ಹಾಗೆ ತುಂಬ ದೊಡ್ಡದಾಗಿದೆ, ವಿತ್ ಅಟ್ಯಾಚ್ ಇದೆ. ನೋಡಿ, ಇದು ಎರಡನೇ ಬೆಡ್ರೂಮ್, ಇದು ಸೆಕೆಂಡ್ ಬೆಡ್ರೂಮು ವಿತ್ ಕಾಟು, ವಿತ್ ಅಟ್ಯಾಚು, ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ವಿಡಿಯೋ ನೋಡಿ ದಯವಿಟ್ಟು ಸುಮ್ಮನಾಗಬೇಡಿ. ನಿಮಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ, ಒಳ್ಳೆ ರೀತಿ ಇರಲಿ. ಏಕೆಂದರೆ ಅಂದರೆ ಕಷ್ಟಪಟ್ಟು ಮಾಡ್ತಾ ಇರ್ತೀವಿ ವಿಡಿಯೋನ ಅಂತಂದರೆ ಅದ್ರ ಹಿಂದ್ಗಡೆ ತುಂಬ ಎಫರ್ಟ್ ಇರುತ್ತೆ. ಕೆಲವೊಬ್ಬರು ರೇಟ್ ಜಾಸ್ತಿ, ಇದ್ಯಾಕೆ ಇಷ್ಟು ಅದ್ಯಾಕೆ ಇಷ್ಟು ಅಂತ ಕೇಳ್ತಾರೆ. ಅದ್ರ ಬಗ್ಗೆ ಗೊತ್ತಿರೋರು ಅದ್ರ ಬಗ್ಗೆ ಮಾತಾಡಲ್ಲ, ಗೊತ್ತಿಲ್ಲದವ್ರಿಗೆ ಗೊತ್ತಿರಲ್ಲ ಪಾಪ ಅವ್ರಿಗೂ ಏನೇನೋ ಕೇಳ್ತಾರೆ. ತಿಳ್ಕೊಳ್ ತಿಳ್ಕೊಳ್ಳಿ, ಬಟ್ ಯದ್ವಾ ತದ್ವಾ ಕಮೆಂಟ್ ಮಾಡಬೇಡಿ. ನಾನು ಏನು ಪೂರ್ತಿ ತಿಳಿದಿಲ್ಲ, ನನಗೆ ಗೊತ್ತಿರೋದು ನಾನು ಹೇಳ್ತಾ ಇರ್ತೀನಿ. ತಿಳ್ಕೊಳ್ಳೋಣ, ನಿಮ್ಮ ಹತ್ರನೂ ಇರೋದಿದ್ರೆ ತಿಳ್ಕೊಳ್ಳೋಣ, ಬಟ್ ಒಂದು ಬೇಸಿಕ್ ನಾಲೆಡ್ಜ್ ಇರೋರು ಕೇಳ್ಬೋದು. ಹಾಗೆ ಇದು ಎರಡನೇ ಬೆಡ್ರೂಮ್ ಆದಮೇಲೆ ಇದ್ರ ಪಕ್ಕದಲ್ಲಿ ನಿಮಗೆ ಮೂರನೇದಿದೆ. ಇದಕ್ಕೂ ಕೂಡ ವಾಕಿಂಗ್ ವಾರ್ಡ್ರೋಬು ಅಟ್ಯಾಚ್ ಇದೆ, ವಿತ್ ಕಾಟ್ ಇದೆ. ನಿಮಗೆ ಪಾಲಿಶಿಂಗ್ ವರ್ಕ್ ಎಲ್ಲ ತುಂಬ ಫಿನಿಶಿಂಗು ತುಂಬ ನೀಟಾಗಿ ಬಂದಿದೆ, ಮ್ಯಾಟ್ ಫಿನಿಶ್ ಇದೆ. ಹಾಗೆ ಇದಕ್ಕೂ ಕೂಡ ಕಾಟು ಟಿ ವಿ ಕ್ಯಾಬಿನೆಟ್ ಮಾಡಿದ್ದಾರೆ ನೋಡಿ. ಸ್ಲೈಡಿಂಗ್ ವಾರ್ಡ್ರೋಬು ಮತ್ತು ವಾಕಿಂಗ್ ವಾರ್ಡ್ರೋಬು. ಇಲ್ಲಿ ಟಿ ವಿ ಕ್ಯಾಬಿನೆಟ್ ಬರುತ್ತೆ. ತುಂಬ ಸ್ಪೇಸಿಯಸ್ ಆಗಿದೆ, ತುಂಬ ವಾಸ್ತು ಪ್ರಕಾರ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ವಾಕಿಂಗ್ ವಾರ್ಡ್ರೋಬು ವಿತ್ ಅಟ್ಯಾಚು. ಎಲ್ಲ ಸ್ಲೈಡಿಂಗ್ ವಾರ್ಡ್ರೋಬ್ ಯೂಸ್ ಮಾಡಿದ್ದಾರೆ ನೋಡಿ. ಇದು ಅಟ್ಯಾಚು, ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ ಎಲ್ಲ ಬಾತ್ರೂಮ್ಗೂ. ಪ್ರೈಸ್ ಬಂದು ಒಂದು ಕೋಟಿ ಎಂಬತ್ತೈದು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್. ಓನರ್ ವ್ಯಾಪಾರ ಇದೆ, ನೇರ ಓನರ್ ಕೂತಿ ಮಾತಾಡಿದ್ರೆ ನೆಗೋಷಿಯಬಲ್ ಆಗುತ್ತೆ. ಯಾವುದೇ ಪ್ರಾಪರ್ಟಿ ನೋಡಿದ್ರು ಫ್ರೆಂಡ್ಸ್, ನೀವು ಯಾವ ಥರ ವೈಟ್ ಕೊಡ್ತೀರಾ, ಎಷ್ಟು ಲೋನ್ಗೆ ಹೋಗ್ತೀರಾ, ಎಷ್ಟು ದಿನದಲ್ಲಿ ಮಾಡ್ಕೊತೀರಾ, ಅದ್ರ ಮೇಲೆಲ್ಲ ಪ್ರೈಸು ಡಿಪೆಂಡ್ ಆಗುತ್ತೆ. ನೋಡಿ, ಟಿ ವಿ ಕ್ಯಾಬಿನೆಟ್ ನೋಡ್ಬೋದು ರೂಮ್ಗೆ ಸಪ್ರೇಟು. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಈಗ ಟೆರೆಸ್ಗೆ ಹೋಗೋಣ. ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಹೆಡ್ ಟ್ಯಾಂಕು, ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ, ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಪಿಲ್ಲರ್ ಕನ್ಸ್ಟ್ರಕ್ಷನ್ನು. ಇದು ನಿಮಗೆ ಬಾಲ್ಕನಿ ಬರುತ್ತೆ, ಸಿಟ್ಔಟು.
ಈ ಡೋರು ಸಿಟ್ಔಟು. ಇಲ್ಲಿ ಟೆರೆಸ್ಗೆ ಹೋಗೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಈ ಏನು ಇದೆ ಸ್ಟೆಪ್ಸು, ಸ್ಟೇರ್ ಕೇಸು ಕಂಜೆಸ್ಟೆಡ್ ಇಲ್ಲ, ತುಂಬ ವಿಶಾಲವಾಗಿದೆ. ಇಲ್ಲಿ ಬಂದು ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲೇ ನೀವು ವಾಷಿಂಗ್ ಮಿಷಿನ್ ಇಟ್ಕೋಬೋದು. ಹಾಗೆ ಬಟ್ಟೆಗಳು ವಾಶ್ ಆದಮೇಲೆ ಇಲ್ಲೇ ಹಾರಾಕ್ಬೋದು, ಹತ್ರದಲ್ಲೇ ಇದೆ. ರಿಂಗ್ ರೋಡ್ಗೆ ತುಂಬ ನಿಯರ್ ಇದೆ ಇದು. ಪೈಪ್ಲೈನ್ ಎಲ್ಲ ಔಟ್ಸೈಡ್ ಮಾಡಿದ್ದಾರೆ. ಹಾಗೆ ಪಿಲ್ಲರ್ಗಳು ಅವಾಗಲೇ ಹೇಳ್ದಂಗೆ ಇಲ್ಲಿದೆ ಪಿಲ್ಲರ್ಗಳು. ನೋಡಿ, ಟ್ಯಾಂಕಿಗೆ ನಿಮಗೆ ಸಪ್ರೇಟು ಸ್ಟ್ಯಾಂಡ್ ಮಾಡಿದ್ದಾರೆ. ಅಲ್ಲಿ ಮೇಲ್ಗಡೆ ಸೋಲಾರ್ ಇಟ್ಕೋಬೋದು ನೀವು, ಹಾಗಾಗಿ ಸ್ಟ್ಯಾಂಡ್ ಮಾಡಿದ್ದಾರೆ. ಇದೇ ಥರ ವೀಡಿಯೋಗಳನ್ನ ವಾಚ್ ಮಾಡ್ತಾಯಿರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ. Thank you friends, thank you very much. Loan ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಲೋನು ಕೂಡ ನಾನೇ ಮಾಡಿಸ್ಕೊಡ್ತೀನಿ. ಇಂಟ್ರೆಸ್ಟೆಡ್ ಇದ್ದರೆ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S property in Mysore, Pradeep ಅಂದ್ಬಿಟ್ಟು. Thank you friends, thank you very much. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.